ಹೊಟ್ಟೆ ಹಸ್ಕೊಂಡು ಯಾವ ರೇಂಜಿಗೆ ತಿಂತೈತೆ. ಕುಣಿಯಕ್ ಆಗದಿರೋರು ನೆಲ ಡೊಂಕು ಅಂದ್ರಂತೆ. ಒಂದ್ ತೊಡೆ ಪೀಸ್ಗೋಸ್ಕರ ಹಿಂಗ್ ಲೈಟ್ ಇಟ್ಕೊಂಡ್ ಕುಣಿತಾವ್ಳೆ. ಒಳ್ಳೇದು ರಾಕಿ, ನಾಯಿಗಳಿಗೆ ಅನ್ನ ಹಾಕೋದು ತುಂಬ ಒಳ್ಳೇದು ಕಣೋ, ಒಳ್ಳೆ ಕೆಲಸ ಅದು. ನಿನ್ಗೆ ಒಳ್ಳೆ ಹೆಂಡ್ತಿ ಸಿಗ್ತಾಳೆ ರಾಕಿ. ದಿನ ನೀನು ಅದಕ್ಕೆ ಅನ್ನ ಹಾಕ್ರೆ ಒಳ್ಳೆ ಹೆಂಡ್ರು ಸಿಗ್ತಾಳೆ. ನಿನ್ ಥರ ಅಲ್ಲಿರಲ್ಲ, ಚೆನ್ನಾಗಿರೋ ಅಲ್ಲಿ ಹುಡುಗಿ ಸಿಗ್ತಾಳೆ. ಸುತ್ತ ನೋಡ್ಬೇಕಂತ ನೋಡಪ್ಪ.
ಎಲ್ಲ ಕಮ್ಮಿ.
ಇಷ್ಟೂನು ಈಗೇನು ರೇಷ್ಮೆ ಹಾಕಿದ್ರೆ ಅಷ್ಟೂ ಬರೀ 95,000 ರೂಪಾಯಿ.
95,000.
ಇದು ಯಾವ ಮರ ಗೊತ್ತಾ ಇದು?
ಇದು ಜಾಲಿ.
ಜಾಲಿ ಮರ,
ಜಾಲಿ ಅಲ್ಲಮ್ಮ.
ಜಾಲಿ ಮರ, ಜಾಲಿ ಮರ.
ನೀನ್ ಏನ್ ಅನ್ಕೊಂಡೆ ಅಂತ ಹೇಳ ನಾನು.
ಹಾಂ,
ನೀನು ಇದು ಬೆಟ್ಟದ ನಲ್ಲಿಕಾಯಿ ಮರ ಅನ್ಕೊಂಡೆ.
ಅಲ್ಲ ಅಲ್ಲ, ಈ ಚಕ್ಕಿ ತೆಗೆದ್ಬಿಟ್ಟು ಸರೆ ಮಾಡಲ್ಲ ಬಟ್ಟೆ ಸರೆ.
ಏ, ಅದು ಬೆಲ್ಲದ ಚಕ್ಕಿ ಮರ, ಅವು ಅಲ್ಲ, ಬೇರೆ ಬೇರೆ ಕಡೆಗೆ ಇರ್ತಾವ.
ಹಾಂ,
ಅದು ಗಂಡು ಗಿಡ ಹೆಣ್ಣು ಗಿಡ ಅಂತ ಗಿಡದಲ್ಲಿ ಹೆಂಗ್ ಅಂಕಲ್ ಗೊತ್ತಾಗೋದು?
ಅವ್ರು ಕೊಡ್ತಾರೆ, ಕಂಪ್ನಿಯವ್ರು ಕೊಡ್ತಾರೆ.
ಹೌದಾ? ಗಿಡಗಳೆಲ್ಲ ಗಂಡು ಗಿಡ ಹೆಣ್ಣು ಗಿಡ ಅದು ಹೆಂಗ್ ಗೊತ್ತಾಯ್ತದೆ ಅಂತ. ಪಾಪ ರೈತರು ರೈತರ ಸಾಟಿ ಬಿಡು, ನಮಗೆಲ್ಲ ಗೊತ್ತಾಗಲ್ಲ. ಏನು ಹೋಗೋದು 40 ರೂಪಾಯಿ ಕೆಜಿ 50 ರೂಪಾಯಿ ಕೆಜಿ ಅಂತ ಬೈಕೊಳ್ಳೋದು ತರೋದು ಇಷ್ಟೇ ಗೊತ್ತು. ಓ, ಗಂಡು ಹೂದು ಎಲೆ ಹೂವು ದೊಡ್ಡದಾಗಿರುತ್ತಾ?
ಇದು ಗಂಡು ಹೂವು, ಇದು ಗಂಡು ಹೂವ, ಇದಕ್ಕೈತಲ್ಲ,
ಹಾಂ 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 ಕಲರ್ ನೋಡ್ರಿ, ಕಲರ್ ಚೇಂಜ್ ಐತೆ, ಆರೆಂಜ್ ಐತೆ ಇದು.
ಹಾಂ, ಅದು ಪೌಡ್ರ್ ಅದ.
ಹಾಂ
ಇದಕ್ಕೆ ಹಿಂಗೆ ಮುಡ್ಸಿಬಿಟ್ರೆ,
ಹ್ಞೂ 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 ಹ್ಞೂ
ಹಿಂಗೆ ಮುಡ್ಸಿರ ಒಂದ್ರಾಗ 25ರಿಂದ 30 ಬೀಜ ಬರ್ತೈತಿ.
ಹೌದಾ?
ಹಾಂ, ಆ ಬೀಜನ ಮಾರ್ಬೇಕು ನಾವು. 2000 ರೂಪಾಯಿ ಕೆಜಿ ಅದು.
ಹ್ಞೂ
ಎರಡು ಎಕ್ಸ್ಟ್ರಾ ಅದು ಒಂದು ಹೂವು.
ಒಂದೊಂದು ಹೂಗೆ ಹಿಂಗೆ ಮುಡ್ಸ್ಕೊಂಡು ಕುತ್ಕೊಂಡ್ರೆ ಎಷ್ಟೊತ್ತಾಗುತ್ತೆ ಟೈಮು.
8 ದಿವಸ ಮಾಡ್ಬೇಕಷ್ಟೇ ಇದು.
ಗಂಡು ಹೂವು ಬಂದು ಆರೆಂಜ್ ಕಲರ್ ಐತೆ, ಇದು ಹೆಣ್ಣು
ಅದ್ರಲ್ಲಿ ಪೌಡ್ರ್ ಇರ್ತದೆ.
ಅದ್ರ ಪೌಡ್ರ್ ಇರ್ತೈತೆ ನೋಡಿ ಮಾದು.
ಪೌಡ್ರ್ ಐತೆ. ಹೌದು. ಅಪ್ಪ ದೇವ್ರೆ, ನಮ್ಗೆ ಅವೆಲ್ಲ ಗೊತ್ತಿಲ್ಲ ಅಂಕಲ್ ನೋಡ್ರಿ.
ಬರ್ರಿ.
ನಾನು ರೈತಿ ಆಗ್ಬಿಟ್ಟಿದ್ದೀನಿ, ರೈತಿ. ಇರು ಜಾಯಿನ್ ಮಾಡಿ ಅಂಟಿಸ್ಬಿಟ್ಬಿಡ್ತೀನಿ, ದಪ್ಪ ಆಗೋಗ್ಲಿ.
ಇದು ಹೆಣ್ಣು ಗಿಡ, ಇವೆರಡು ಗಂಡು ಗಿಡ.
ಹ್ಞೂ ಹ್ಞೂ ಅದೇ ಈಗ ಹೂವು ನೋಡಿ ಗೊತ್ತಾಗೋಯ್ತು.
ಹ್ಞೂ ಹ್ಞೂ
ಆರೆಂಜ್ ಕಲರ್ ಇರೋದೆಲ್ಲ ಗಂಡು ಗಿಡ, ಹಸಿರು ಇರೋದೆಲ್ಲ ಹೆಣ್ಣು ಗಿಡ.
ಹ್ಞೂ ಗಂಡು ಗಿಡ.
ಕಾಯಿ ಬಿಡಲ್ಲ ಇದು.
ಬೀಜ ಬೀಜ ಕಾಯಿ ಬಿಡ್ತದೆ, ಕಾಯಿ ಬಿಟ್ಟು ಬೀಜ ಬರ್ತದೆ ನೋಡು,
ಕಾಯಿ ಬಿಡ್ತೈತಿ, ಆಮೇಲೆ ಊಟ ಮಾಡ್ಬೋದು ಅದನ್ನು,
ಹ್ಞೂ
ಆ ಬೀಜ ಮಾರೋದು.
ಆಮೇಲೆ ಊಟ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಗೊಬ್ಬರ, ಬೀಜ, ಆಳು ಕೋಳು ಎಲ್ಲ ಹಾಕಿ ನಮ್ದು ಅದು ಲಾಭ ಬಂದ್ಮೇಲೆ ಲಾಭ, ಇಲ್ಲ ಆಗಲಿಲ್ಲ ಅಂದ್ರೆ ಅಲ್ಲೇದಲ್ಲಿಗೆ ಅಲ್ಲಿಗೆ.
ಹಾಂ, ಲಾಭ ಅಲ್ಲಿಗೆನೆ. ಅಕಸ್ಮಾತ್ ಹಾಗಲಕಾಯಿ ಗಂಡು ಹೂವು ಇದು. ಇವಾಗ ಇಷ್ಟು ಗಿಡಕ್ಕೆ ಎಷ್ಟು ಗಂಡು ಗಿಡ ಹಾಕ್ಬೇಕು ನೀವು?
ಇದಕ್ಕೆ 300 ಹೆಣ್ಣು ಗಿಡಕ್ಕೆ 50 ಗಂಡು ಗಿಡ ಬೇಕು.
ಹಾಂ, ಗಂಡು ಗಿಡ ಬೇಕು. ಅದನ್ನು ಲೆಕ್ಕ ಮಾಡ್ಕೊಂಡು ಹಾಕ್ತೀರಾ?
ಹ್ಞೂ, ಲೆಕ್ಕ ಮಾಡ್ಕೊಂಡು ಕೊಡೋದು ಅವರು.
ಓ, ಅವರೇ ಕೊಟ್ಬಿಡ್ತಾರಾ?
ಹಾಂ, 300 ಹೆಣ್ಣು ಗಿಡ ಕೊಡ್ತಾರ, 50 ಗಂಡು ಗಿಡ ಕೊಡ್ತಾರೆ.
ಹಾಂ ಹಾಂ.
ಇದು ಒಂದು ಮಟ್ಟಿಲಿದ್ದ ಇಷ್ಟು ಹುಳ ಆಗೈತೆ ನಮ್ಮದು.
ಅಬ್ಬಾ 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 ಅಬ್ಬಾ.
ಹ್ಞೂ ಹ್ಞೂ ಒಂದು ಮಟ್ಟಿಲಿದ್ದ
ಹಾಂ, ಏನು ಹುಳ ಅಂಕಲ್ ಅಷ್ಟಿದ್ದಾವೆ?
ಕೋರಿ ಹುಳ ಒಂದು ಮಟ್ಟಿ ಇಲ್ಲಿರ್ತೈತೆ.
ಹಾಂ
ಒಂದು ಮಟ್ಟಿ ಇದ್ದದ್ದು ಅಲ್ಲೇ ಮರಿ ಮಾಡಿ ಇಷ್ಟ ತಿನ್ನತಿ, ಇಪ್ಪಟ್ಟು ಹೊಲಕ್ಕೆಲ್ಲ ಆಡ್ತದ ಅದು.
ಹ್ಞೂ ಹ್ಞೂ ಹ್ಞೂ. ಮತ್ತೆ ಅಷ್ಟು ಕಟ್ ಮಾಡಿ ಬಿಸಾಕ್ಬೇಕು ಇವಾಗ.
ಅದಕ್ಕೆ ಅದು ನೋಡಿದ್ವಿ ಅಷ್ಟೇ ಕಟ್ ಮಾಡಿ ಬಿಸಿ ಹಾಕಿದ್ವಿ, ಇಲ್ಲಾಂದ್ರೆ ಹೊಲಕ್ಕೆಲ್ಲ ಹಾಕತ್ತದು.
ಹ್ಞೂ. ಓ
ನೋಡಿ ಎಷ್ಟು ಹುಳ ಐತಿ.
ಬಾ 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 ಬಾ.
ಕೋರಿ ಹುಳ.
ಕೋರಿ ಹುಳ, ಕಂಬಳಿ ಹುಳ.
ಹ್ಞೂ,
ನಮ್ಮ ಕಡೆ ಇದನ್ನ ಕಂಬಳಿ ಹುಳ ಅಂತೀವಿ.
ಕಂಬಳಿ ಹುಳ. ಹಾಂ, ಕರೆಕ್ಟ್ ಅದು.
ಜಾಗ ಐತೇನಾ? ಲೋ, ನೀನು ಮಾತು ಕಟ್ಕೊಂಡು ಬರ್ತಾ ಇದ್ದೀನಿ, ಎಲ್ಲ ಅಳ್ಗಿಳದಲ್ಲಿ ಬಿಳ್ಗಿಳಿಸ್ಬಿಟ್ಟು ಆಮೇಲೆ ಏನೋ ನಾನು ಹಳಿ ನಂಬಿಟ್ಟು ಹೋಯ್ತಾ ಇದ್ದೀನಿ ನಾನು. ಅಂತೂ ತನ್ನಾಗಿದ್ಗೆ ಅದು ನನ್ನ ಹಿಂದೆನೇ ಅವಳೆ ಇವಳು. ಏನಪ್ಪ, ಊಟ ಮಾಡಿದ್ಯಾ? ಊಟ ಮಾಡಿದ್ಯಾ? ಓಕೆ. ಎಲ್ಲ ಹಾಕಿದ್ಯಾ ಮರಿನಾ ನೀನು? ಹಾಂ, ಎಲ್ಲ ಹಾಕಿದ್ಯೋ ಮರಿನಾ? ಸುಮ್ಮನೆ ನಾವು ಬಂದ್ವಿ. ಮೀ ಮೀ ಅಕ್ಕ, ನಾನು ಅಕ್ಕನ ನಿನಗೆ? ಅಯ್ಯಯ್ಯೋ, 10 ತಿಂಗಳು ಒತ್ತಿ ಎತ್ತಿ ಸಾಕಿ ಸಲಿಯುದಂತ ತಾಯಿಗೆ ನೀನು ಅಕ್ಕ ಅಂತೀಯಲ್ಲ. ಅಯ್ಯ, ಬಂದ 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 ಕಳ್ಳ ಅಂತ.
ಏ ಕಲ, ಏನ್ ಮಾಡ್ತಿದ್ದೆ?
ಇನ್ನೊಬ್ಬ ಕಳ್ಳ ಬಂದ, ಬಾ ಈ ಕಡೆ.
ಏ, ಇನ್ನೊಬ್ಬ ಕಲ ಬಂದ ನೋಡು.
ಬಾರ್ಮ ಸೊಪ್ಪುಣಂ ಬಾ.
ಬೇಡ ಬೇಡಪ್ಪನ.
ಬಾ ಉಳ್ಕಡೆ ಬಾ.
ಹೋಯ್ತ್ಯಾ?
ಹಾಂ, ವಿಡಿಯೋ ಆಯ್ತಲ್ಲ ಅದಕ್ಕೆ. ಏನ್ ಫ್ರೆಶ್ ಬ್ರಿಂಜಲ್, ಅಷ್ಟು ಬದನೆಕಾಯಿ ಗಿಡಗಳು. ಇಲ್ಲಿಂದ ಅಲ್ಲಿ ತನಕನೂ ಕಡಲೆಕಾಯಿ. ಇದು ನಮ್ಮ ನೋಡ್ಕೊಡಿ, ಇದೇ ನಮ್ಮ ಹೊಲ. ಅಲ್ಲಿಂದ ಅಲ್ಲಿ ತನಕ, ಇಲ್ಲಿಂದ ಅಲ್ಲಿ ತನಕ ಏನು ಕಾಣಿಸ್ತೈತಲ್ಲ ಅದು ಫುಲ್ಲು ಕಡಲೆಕಾಯಿ, ಇದು ಫುಲ್ಲು ಬದನೆಕಾಯಿ, ಮತ್ತೆ ತಿನ್ನುವಂಥ ಸೊಪ್ಪು. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ ಹಳ್ಳಿ ವಾತಾವರಣ? ನೋಡೋಕ್ಕೂ ಚಂದ, ಇರೋಕ್ಕೂ ಚಂದ, ಆರೋಗ್ಯವಾಗಿರ್ಬೋದು. ಒಳ್ಳೆ ಜಮೀನು, ಆಳು ಕಾಳು, ಮನೆ, ಕುರಿ, ದನ ಇತ್ತು ಅಂದರೆ ಜೀವನ ಮಾಡ್ಬೋದು ಹಳ್ಳೀಲಿ. ಇಲ್ಲ ಅಂತಂದರೆ ಸುಮ್ಮನೆ ಮನೆ ಒಂದಿರ್ತೀವಿ ಅಂದ್ರೆ ಸುಳ್ಳು. ಫ್ರೆಶ್ ಮೂಲಂಗಿ, ಮೂಲಂಗಿ ಸೊಪ್ಪು ಶುಗರ್ಗೆ ಭಾಳ ಒಳ್ಳೆಯದು. ಫ್ರೆಶ್ ಪಾಲಕ್ ಸಿ, ಇಷ್ಟಕ್ಕೆ 20 ರುಪೀಸ್ ಕೊಡ್ಬೇಕಾ ಬೆಂಗಳೂರಲ್ಲಿ? ಖಂಡಿತ ಕೊಡಬೇಕು. ಇಷ್ಟಕ್ಕೆ 20 ರುಪೀಸ್.
ಒಳ್ಳೆ ಸೊಪ್ಸಾರು ಮಾಡ್ಕೊಂಡು ತಿನ್ಬೇಕಪ್ಪ, ಬಾಯೆಲ್ಲ ಇದಾಗ್ಬಿಟ್ಟೈತೆ. ನಾವು ನಮ್ಮ ಅಮ್ಮನೂರಿಗೆ ಹೋಗ್ತಾ ಇದ್ವಿ. ಇವಾಗ ಎಲ್ಲರೂ ನಮ್ಮ ಅಮ್ಮನವ್ರ ಅಮ್ಮ ತೀರ್ಕೊಂಡಾದ್ಮೇಲೆ ಅಲ್ಲಿ ಹೋಗ್ತಾ ಇಲ್ಲ. ಅಲ್ಲಿ ಹೊಲ ಕಮ್ಮಿ, ಮನೆ ಮಾತ್ರ ಇದ್ದಿದ್ದು. ಅಲ್ಲಿ ಹೋಗೋದು ಕದಿಯೋದು, <laughs> ಹೋಗೋದು ಕದಿಯೋದು. ಇದು ನನ್ನ ಹಸ್ಬೆಂಡ್ ಊರು, ಸ್ವಂತ ಎಲ್ಲ ಅವ್ರದ್ದು ಜಮೀನು ಐತೆ. ನಮ್ಮ ತಾಯಿ ಕಡೆ ಎಲ್ಲ ಜಮೀನೆಲ್ಲ ಇಲ್ಲ. ಅಂಕಲ್ ಇಷ್ಟು ಸೊಪ್ಪಿಗೆ ಇಲ್ಲ ಅಂದ್ರೂ ನಾನು ಮನೆ ಹತ್ರ ಒಂದು 70 ರೂಪಾಯಿಂದ 60 ರೂಪಾಯಿ ಕೊಡ್ತೀನಿ. ಕಬಾಬ್ ಕಲ್ಸ್ಬಿಟ್ಟು ಇಕ್ಕಿದ್ದೀನಿ ಅಂಜಲಿ, ಅದ್ರೊಳಗಡೆ ಮಾಂಸ ಹಾಕ್ಬಿಡ್ಬೋದು. ಕಬಾಬ್ ಕಲ್ಸಿಕ್ಕಿದ್ದೀನಿ ಅದ್ರೊಳಗಡೆ.
ಅದನ್ನ ಕಬ ಇದನ್ನ ಹೆಂಗ್ ಮಾಡ್ತೀರಕ್ಕ?
ಏನದು ಪ್ರಪ್ರಥಮ ಬಾರಿಗೆ ಒಲೆಯಲ್ಲಿ ಬಿರಿಯಾನಿ ಮಾಡುತ್ತಿದ್ದೇನೆ.
ಜಾಗನೂ ತುಂಬ ಚೆನ್ನಾಗಿದೆ.
ಇದು ಬಂದ್ಬಿಟ್ಟು ಹಸು ಮನೆ. ಏನಿದು?
ಸುಮ್ಮನೆ
ಹಸು ಅಲ್ಲ ಅದು, ಎತ್ತು.
ಹಸು ಕೊಟ್ಟಿಗೆ.
ಹಸು ಕೊಟ್ಟಿಗೆ. ಇಲ್ಲಿ ಹತ್ರ ಬಂದ್ ನೋಡಿ, ಕೊತ ಕೊತ ಬಿರಿಯಾನಿ. ಹಂಗನ್ಬಿಟ್ಟು ಮೊಬೈಲ್ ಹಾಕ್ಬಿಟ್ಟಿ ಆಮೇಲೆ ಹುಷಾರು. See how is the biryani? Look like a wow, taste like a I don't know. ಒಲೆಯಲ್ಲಿ ಬಿರಿಯಾನಿ ಮಾಡೋದೇ ತುಂಬ ಚಂದ. ಕಣ್ಣಲ್ಲಿ ಹಿಂಗೆ ಬಿಟ್ಕೊಂಡು ಚೈನೀಸ್ ಅವ್ರ ಥರ ಎಲ್ಲ ಕಡೆ ನೀರು ಕೀಳ್ತಿದೆ.
ಅಕ್ಕಿ ಹಾಕಿದ್ಯಾ?
ಅಕ್ಕಿ ಹಾಕಿದ್ದೀನಿ ನೋಡಿ, ಎಷ್ಟು ಖರಾಬ್ ಆಗ್ಬಿಟ್ಟಿದ್ದೀನಿ. ಇಲ್ಲಿ ಗೌ ಕತ್ಲೆಯಲ್ಲಿ ಬಿರಿಯಾನಿ. ಈ ಬಿರಿಯಾನಿ ಹೆಸರು ಗೌ. ಸಾಲು ಬರ್ಲಿಲ್ಲ ಅನ್ನಂಗಿಲ್ಲ, 4 ಜನಕ್ಕೆ 4.5 ಲೋಟ ಹಾಕಿದ್ದೀನಿ ಸಾಕಾ?
ಹ್ಞೂ.
ಒಂದ್ ತೊಡೆ ಪೀಸ್ ಅಷ್ಟು ದಪ್ಪ ಅವಳೆ, ಒಂದೇ ಒಂದ್ ತೊಡೆ ಪೀಸ್ಗೋಸ್ಕರ ಹಿಂಗ್ ಲೈಟ್ ಹಿಡ್ಕೊಂಡ್ ನಿಂತವಳೆ. ಬಿರಿಯಾನಿ ಹಿಂಗ್ ಲೈಟ್ ಹಿಡ್ಕೊಂಡು ನಿಂತವಳೆ.
ಏ ಬಿರಿಯಾನಿ, ಸಾದೇ ಬಿರಿಯಾನಿ,
ಬಿರಿಯಾನಿ ಬಿರಿಯಾನಿ ಇದು ಬಿರಿಯಾನಿ ಹೆಸರು ಏನ್ ಗೊತ್ತಾ? ಏ ಏನಪ್ಪ ಬಿರಿಯಾನಿಗೆ ಒಂದ್ ಹೆಸರು ಹೇಳಪ್ಪ.
ಕೊಟ್ಟಿಗೆ ಬಿರಿಯಾನಿ,
ಅಲ್ಲ, ಇದ್ರೊಳಗ ಅಕ್ಕ.
ಕೊಟ್ಟಿಗೆ ಬಿರಿಯಾನಿ.
ಈಗ is what good?
ಹ್ಞೂ.
ಸೌಟ್ ಹಿಡ್ಕೊಳಕ ಹಿಂಗ್ ಹಿಡ್ಕೊಂಡು ನಿಂತ್ಕೊ.
ಹಿಂಗ ಇವತ್ತು ಬಿರಿಯಾನಿ ಕಬಾಬ್ ನಂದು. ಸೊ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಅವಾಗ್ಲಿಂದ ಮಾಡೋದು ತೋರ್ಸೋಣ ಅನ್ಕೊಂಡೆ. ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲಲ್ಲಿ ಬಿರಿಯಾನಿ ಮಾಡೋದು ಹೇಗೆ ಅಂತ ಇದೆ, ನೀವು ಯಾರಾದ್ರೂ ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ಸೊ ಅದೇ ಥರನೇ ಮೆಥಡ್ ಊರಿಗೆ ಬಂದ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ ಬಿರಿಯಾನಿನ.
ಇದು ಹೆಂಗಾಗತ್ತೋ ಗೊತ್ತಿಲ್ವೇ, ಹೆಂಗಾಗತ್ತೋ ಗೊತ್ತಿಲ್ವೇ.
ಕುಣಿಯಕ್ ಆಗದೆ ಇರೋರು ನೆಲ ಡೊಂಕು ಅಂದ್ರಂತೆ. ಅಂತವ್ರ ಬಾಯಲ್ಲಿ ಇಂಥ ಮಾತು ಬರೋದು. ಕಷ್ಟಪಟ್ಟು ಕಣ್ಣಲ್ಲಿ ನೀರು ಸುರಿಸಿ ಜೊತೆ ಬೇವರು ಸುರಿಸ್ಬಿಟ್ಟು ಮಾಡ್ತಾ ಇದ್ದೀನಿ ನಾನು ಹೊಗೆ ಬಿರಿಯಾನಿನ. ನನ್ನ ಲೈಫಲ್ಲೇನೆ ಮಾಡಿಲ್ಲ, ಒಲೆಯಲ್ಲಿ ಇವತ್ತವರೆಗೂ ಮಾಡೇ ಇಲ್ಲ, ಇದೇ ಫಸ್ಟ್ ಮಾಡ್ತಾ ಇರೋದು.
ಇದು ಟಾರ್ಚ್ ಲೈಟ್ ಹುಡುಗಿ.
ಅವಳು ಒಂದು ಪೀಸ್ ತೊಡೆ ಪೀಸ್ಗೋಸ್ಕರ ಹಿಡ್ಕೊಂಡು
ಇದನ್ನ ಇದು.
ಅದನ್ನ ನೀನು ಮಾಡ್ತೀಯಲ್ಲ.
ಅಪ್ಪಾಜಿ.
ಪಾಪು ತಿಂತಾಳೆ ಅಂತ.
ಬಂಗಾರೆ.
ದಾವಣಗೆರೆ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು.
ಅಂಕಲ್ ಕಡೆ ಹಂಗೆ ಫೇಸ್ ತೋರ್ಸು. ಅವ್ರು ಯಾರು ಹೇಳ್ತಾವ್ರೆ ಅಡ್ರೆಸ್. ಎಷ್ಟ್ ಜನ ನೋಡ್ತಾವ್ರೆ ನಾನು ಮುದ್ದೆ ಮಾಡ್ತಾ ಇರೋದು ತೋರ್ಸು. ಎಲ್ಲ ತೋರ್ಸಂದ್ರೆ ನೀನು ಬಾಯ್ ತೋರಿಸ್ತಾ ಇದೀಯ. ಬೇಸಲ್ವಾ?
ಏನ್ ಬೇಸ?
ಫುಲ್ಲು ಕುದಿಸಿರ್ತಾರೆ ಅವರು.
ಅದು ಫುಲ್ ಈಗೆಲ್ಲ ಆಲ್ರೆಡಿ ಬೆಂದ್ಬಿಟ್ಟದಲ್ಲ.
ಇರ್ತವಲ್ಲ, ಬೇಸತ್ತಲ್ಲ ಅದು ನುಚ್ಚು ಪಚ್ಚ ಹಾಕಿ ಎಲ್ಲ ಬೇಯಿಸಿರ್ತಾರ.
ನಾವ್ ಹಂಗ ನೀ ಬಿಸ್ನೀರಾಗ ಹಿಟ್ಟಾಕಿ ಕುಡ್ಸ ಮುದ್ದೆ ಮಾಡಕ್ ಕಲ್ತಲ್ಲವ. ಬಿಸ್ನೀರಾಗ ಹಿಟ್ಟಾಕಿ ಕೂಡ್ಸಿ ಮುದ್ದೆ ಮಾಡೋದು ಕಲ್ತಲ್ಲ.
ನಮ್ಮತ್ತೆ.
ಅಯ್ಯ, ಅವ್ರು ಮುಚ್ಚಿ ಮುದ್ದಿನ ಮಾಡೋದು ಅಂದ್ರೆ ಹಿಟ್ಟಿ ಮುದ್ದೆಗೆ ಮತ್ತೆ ಅದ್ರ ಒಂದೊಂದು ಮುದ್ದೆ ಮಾಡ್ತಾರೆ.
ಏ.
ರಾಗಿ ಮುದ್ದೆ ಹಂಗ ಮಾಡಮತ್ತೆ ಎಲ್ಲ ಕಡೆ ಅಷ್ಟ.
ಸುಮ್ಮನರಕ ಬಂದ್ರೆ ಭಾರಿ ಗಲೀಜು ಮಾಡ್ತಾಳೆ. ಇದು ಯಾರು ಮುದ್ದೆ ಮಾಡೋರು?
ಅವರು ನಾದು ನಾದು.
ಅವ್ರು ಡ್ಯಾನ್ಸ್ ಮಾಡ್ತಾ ಇರೋದು.
ಹಾಂ.
ಬಳಿ ನೋಡಲ್ಲ ಎಷ್ಟು ಲುಕ್ ಕೊಡ್ತಾವ ಕೈಯ.
ಕರೆಕ್ಟ್, ಅದೇ ಸ್ಟೆಪ್ಪೇನೆ, ಅದೇ ಸ್ಟೆಪ್ಪೆ, ಅದೇ ಸ್ಟೆಪ್ಪೆ.
ಅಲ್ಲಡ.
ಕರೆಕ್ಟ್, ಅದೇ ಸ್ಟೆಪ್ಪೆ.